ಎಲ್ಲರಿಗೂ ನಮಸ್ಕಾರಗಳು ಇಂದಿನ ವಿಡಿಯೋದಲ್ಲಿ ನಾವು ನಾಲ್ಕನೇ ತರಗತಿಯ ಕನ್ನಡ ವಿಷಯದ ಭಾಗ ಎರಡರಲ್ಲಿನ ಹದಿನಾರನೇ ಪಾಠವಾದ ಕನಸುಗಾರ ಕಲಾಂ ಎಂಬ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ ಅಭ್ಯಾಸ ಪ್ರಶ್ನೆಗಳನ್ನು ನೋಡೋಣ ಆ ಮುಖ್ಯ ಪ್ರಶ್ನೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಮೊದಲ ಪ್ರಶ್ನೆ ಪ್ರಯೋಗಾಲಯಕ್ಕೆ ಭೇಟಿ ಕೊಟ್ಟವರು ಯಾರು ಉತ್ತರ ಪ್ರಯೋಗಾಲಯಕ್ಕೆ ಭೇಟಿ ಕೊಟ್ಟವರು ಪ್ರಸಿದ್ಧ ಮೂಳೆ ತಜ್ಞರು ಪ್ರಶ್ನೆ ಎರಡು ವಿಜ್ಞಾನಿಯನ್ನು ವೈದ್ಯರು ಯಾವ ಆಸ್ಪತ್ರೆಗೆ ಕರೆದುಕೊಂಡು ಹೋದರು ಉತ್ತರ ವಿಜ್ಞಾನಿಯನ್ನು ವೈದ್ಯರು ಹೈದರಾಬಾದಿನಲ್ಲಿರುವ ನಿಜಾಂ ಆಸ್ಪತ್ರೆಗೆ ಕರೆದುಕೊಂಡು ಹೋದರು ಪ್ರಶ್ನೆ ಮೂರು ಆಸ್ಪತ್ರೆಯಲ್ಲಿದ್ದ ರೋಗಿಗಳಿಗೆ ಏನಾಗಿತ್ತು ಉತ್ತರ ಆಸ್ಪತ್ರೆಯಲ್ಲಿದ್ದ ರೋಗಿಗಳು ಕಾಲಿನ ನ್ಯೂನತೆಗೆ ಒಳಗಾಗಿದ್ದರು ಪ್ರಶ್ನೆ ನಾಲ್ಕು ರೋಗಿಗಳ ಕಾಲಿಗೆ ಏನನ್ನು ಅಳವಡಿಸಲಾಗಿತ್ತು ಉತ್ತರ ರೋಗಿಗಳ ಕಾಲಿಗೆ ಕ್ಯಾಲಿಪರ್ ಅನ್ನು ಅಳವಡಿಸಲಾಗಿತ್ತು ಪ್ರಶ್ನೆ ಐದು ಅಬ್ದುಲ್ ಕಲಾಂ ರವರ ತಂದೆ ತಾಯಿಯ ಹೆಸರೇನು ಉತ್ತರ ಅಬ್ದುಲ್ ಕಲಾಂ ತಂದೆ ಜೈನುಲಾಬ್ದೀನ್ ಮರಕ್ಯಾರ್ ತಾಯಿ ಆಶಿಯಮ್ಮ ಪ್ರಶ್ನೆ ಆರು ಕಲಾಂ ರವರ ಆತ್ಮಕಥನ ಹೆಸರು ಆತ್ಮಕಥನದ ಹೆಸರೇನು ಉತ್ತರ ಕಲಾಂ ರವರ ಆತ್ಮಕಥನದ ಹೆಸರು ಅಗ್ನಿಯ ರೆಕ್ಕೆಗಳು ಆ ಮುಖ್ಯ ಪ್ರಶ್ನೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಮೊದಲ ಪ್ರಶ್ನೆ ವೈದ್ಯರ ಹೃದಯ ತುಂಬಿ ಬಂದಿತು ಏಕೆ ಉತ್ತರ ಕಲಾಮರು ತಯಾರಿಸಿದ ಹಗುರವಾದ ಕ್ಯಾಲಿಪರ್ ಅನ್ನು ಒಬ್ಬ ಹುಡುಗನಿಗೆ ಅಳವಡಿಸಿದರು ಅವನು ಹೆಜ್ಜೆ ಇಟ್ಟು ನಡೆಯಲು ಪ್ರಾರಂಭಿಸಿದನು ಅದನ್ನು ಕಂಡ ವೈದ್ಯರ ಹೃದಯ ತುಂಬಿ ಬಂದಿತು ಪ್ರಶ್ನೆ ಎರಡು ಕಲಾಂ ಬಾಲ್ಯದಲ್ಲಿ ಯಾವ ಕನಸನ್ನು ಕಾಣುತ್ತಿದ್ದರು ಉತ್ತರ ಕಲಾಂ ಬಾಲ್ಯದಲ್ಲಿ ಹಕ್ಕಿ ಹಾರುವುದನ್ನು ಕಂಡು ಮುಂದೊಂದು ದಿನ ನಾನು ಆಕಾಶದಲ್ಲಿ ಹಕ್ಕಿಗಳಂತೆ ಹಾರಬೇಕು ಎಂಬ ಕನಸು ಕಾಣುತ್ತಿದ್ದರು ಪ್ರಶ್ನೆ ಮೂರು ಕಲಾಂ ಅವರಿಗೆ ಬಂದ ಪ್ರಮುಖ ಪ್ರಶಸ್ತಿಗಳು ಯಾವುವು ಉತ್ತರ ಕಲಾಂ ರವರಿಗೆ ಭಾರತ ರತ್ನ ಪದ್ಮಭೂಷಣ ಪದ್ಮವಿಭೂಷಣ ಪ್ರಶಸ್ತಿ ಮತ್ತು ಗೌರವ ಡಾಕ್ಟರೇಟ್ ಪ್ರಶಸ್ತಿಗಳು ದೊರೆತಿವೆ ಈ ಮುಖ್ಯ ಪ್ರಶ್ನೆ ಈ ಮಾತನ್ನು ಯಾರು ಯಾರಿಗೆ ಹೇಳಿದರು ಮೊದಲ ಮಾತು ಇವರ ಕಷ್ಟವನ್ನು ನಿವಾರಿಸಲು ನಿಮ್ಮಿಂದ ಸಾಧ್ಯವಿಲ್ಲವೇ ಈ ಮಾತನ್ನು ಯಾರು ಹೇಳ್ತಾರೆ ಮಕ್ಕಳೇ ಈ ಮಾತನ್ನು ವೈದ್ಯರು ಹೇಳ್ತಾರೆ ಯಾರಿಗೆ ಹೇಳ್ತಾರೆ ವಿಜ್ಞಾನಿಗೆ ಹೇಳ್ತಾರೆ ನಂತರ ಎರಡನೆಯ ಮಾತನ್ನು ಗಮನಿಸಿ ಕನಸು ಕಾಣಿರಿ ಈ ಮಾತನ್ನು ಯಾರು ಹೇಳ್ತಾರೆ ಮಕ್ಕಳೇ ಈ ಮಾತನ್ನು ಅಬ್ದುಲ್ ಕಲಾಂ ಹೇಳ್ತಾರೆ ಯಾರಿಗೆ ಮಕ್ಕಳಿಗೆ ಹೇಳ್ತಾರೆ ನಂತರ ಭಾಷಾ ಚಟುವಟಿಕೆಯನ್ನು ಗಮನಿಸಿ ಮಕ್ಕಳೇ ಆ ಮುಖ್ಯ ಪ್ರಶ್ನೆ ಕೊಟ್ಟಿರುವ ಪದ ಗಮನಿಸಿ ವಿರುದ್ಧಾರ್ಥಕ ಪದ ಬರೆಯಿರಿ ಹಗುರ ಇದಕ್ಕೆ ವಿರುದ್ಧಾರ್ಥಕ ಪದ ಭಾರ ಕಷ್ಟ ಸುಖ ಮೇಲೆ ಕೆಳಗೆ ನಂತರ ಆ ಮುಖ್ಯ ಪ್ರಶ್ನೆ ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ರಚಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಗಮನಿಸಿ ಮಕ್ಕಳೇ ಚಿಕಿತ್ಸೆ ವೈದ್ಯರು ರೋಗಿಗಳಿಗೆ ಚಿಕಿತ್ಸೆ ನೀಡುತ್ತಾರೆ ಗಗನ ಗಗನದಲ್ಲಿ ಹಕ್ಕಿಗಳು ಹಾರಾಡುತ್ತವೆ ಸಾಧನೆ ಕಲಾಂ ರವರು ವಿಜ್ಞಾನ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ ನಂತರ ಕನಸು ಕಲಾಮರು ಮಕ್ಕಳಿಗೆ ಕನಸು ಕಾಣಿರಿ ಎಂದು ಪ್ರೋತ್ಸಾಹಿಸಿದರು ನಂತರ ಈ ಮುಖ್ಯ ಪ್ರಶ್ನೆ ಮಾದರಿಯಂತೆ ಕೂಡಿಸಿ ಪದ ರಚಿಸಿ ಮಾದರಿಯನ್ನು ಗಮನಿಸಿ ಮಕ್ಕಳೇ ಮಾಡು ಪ್ಲಸ್ ಇಸು ಮಾಡಿಸು ತಿನ್ನು ಪ್ಲಸ್ ಇಸು ತಿನ್ನಿಸು ಓಡು ಪ್ಲಸ್ ಇಸು ಓಡಿಸು ಬಿಡು ಪ್ಲಸ್ ಇಸು ಬಿಡಿಸು ಆಡು ಪ್ಲಸ್ ಇಸು ಆಡಿಸು ನಂತರ ಈ ಮುಖ್ಯ ಪ್ರಶ್ನೆ ಅಬ್ದುಲ್ ಕಲಾಂ ರವರಿಗೆ ಸಂಬಂಧಿಸಿದ ಪದಗಳನ್ನು ಆಯ್ದು ಚೌಕದಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ ನೋಡಿ ಅಬ್ದುಲ್ ಕಲಾಂರಿಗೆ ಸಂಬಂಧಿಸಿದ ಪದಗಳು ಭಾರತ ರತ್ನ ರಾಷ್ಟ್ರಪತಿ ಆಶಿಯಮ್ಮ ಕ್ಷಿಪಣಿ ಕ್ಯಾಲಿಪರ್ ನಂತರ ಹೂ ಮುಖ್ಯ ಪ್ರಶ್ನೆ ಈ ಪಾಠದಲ್ಲಿ ಬರುವ ಹೆಸರುಗಳನ್ನು ಆಯ್ದು ಬರೆಯಿರಿ ವ್ಯಕ್ತಿಯ ಹೆಸರುಗಳು ಅಬ್ದುಲ್ ಕಲಾಂ ಜೈನುಲ್ ಅಬ್ದೀನ್ ಆಶಿಯಮ್ಮ ವೃತ್ತಿಯ ಹೆಸರುಗಳು ವಿಜ್ಞಾನಿ ಮೂಳೆ ತಜ್ಞ ವೈದ್ಯ ವಸ್ತುವಿನ ಹೆಸರುಗಳು ಕ್ಯಾಲಿಪರ್ ರಾಕೆಟ್ ಕ್ಷಿಪಣಿ ನಂತರ ಊ ಮುಖ್ಯ ಪ್ರಶ್ನೆ ಮಾದರಿಯಂತೆ ಸೂಕ್ತ ಪದ ರಚಿಸಿ ಮಾದರಿಯ ಗಮನಿಸಿ ಮಕ್ಕಳೇ ಪಡೆದನು ಪಡೆಯುತ್ತಾನೆ ಪಡೆಯುವನು ಇದೇ ರೀತಿಯಲ್ಲಿ ಮಾದರಿಗೆ ತಕ್ಕಂತೆ ನಡೆದನು ನಡೆಯುತ್ತಾನೆ ನಡೆಯುವನು ಹಾರಿದನು ಹಾರುತ್ತಾನೆ ಹಾರುವನು ಬರೆದನು ಬರೆಯುತ್ತಾನೆ ಬರೆಯುವನು ಓಡಿದನು ಓಡುತ್ತಾನೆ ಓಡುವನು ಆಡಿದನು ಆಡುತ್ತಾನೆ ಆಡುವನು ನಂತರ ರೂ ಮುಖ್ಯ ಪ್ರಶ್ನೆ ಕೊಟ್ಟಿರುವ ಪದಗಳನ್ನು ಸರಿಯಾಗಿ ಜೋಡಿಸಿ ವಾಕ್ಯ ರಚಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಗಮನಿಸಿ ಮಕ್ಕಳೇ ನೋಡಿ ಇಲ್ಲಿ ಕೊಟ್ಟಂತಹ ಪದಗಳನ್ನು ನೀವು ಜೋಡಿಸಿ ವಾಕ್ಯ ರಚಿಸಬೇಕು ರೈತರು ಹೊಲವನ್ನು ಉತ್ತರು ಮಕ್ಕಳು ಹಾಡನ್ನು ಹಾಡಿದರು ಗುರುಗಳು ಪುಸ್ತಕವನ್ನು ಓದಿದರು ಶಿಲ್ಪಿಗಳು ವಿಗ್ರಹಗಳನ್ನು ಕೆತ್ತಿದರು ರಾಜರು ರಾಜ್ಯವನ್ನು ಆಳಿದರು ಏ ಮುಖ್ಯ ಪ್ರಶ್ನೆ ಪದಬಂಧ ಪೂರ್ಣಗೊಳಿಸುವಂತ ಕೊಟ್ಟಿದ್ದಾರೆ ಗಮನಿಸಿ ಇಲ್ಲಿ ಎಡದಿಂದ ಬಲಕ್ಕೆ ನಂತರ ಮೇಲಿನಿಂದ ಕೆಳಕ್ಕೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ ಅಲ್ಲಿನ ಸೂಚನೆಗೆ ತಕ್ಕಂತೆ ನೀವು ಬರೀಬೇಕು ಎಡದಿಂದ ಬಲಕ್ಕೆ ಗಮನಿಸಿ ಆರರಿಂದ ಹದಿನಾಲ್ಕು ವರ್ಷದೊಳಗಿನ ಮಕ್ಕಳಿಗೆ ಇದು ಕಡ್ಡಾಯ ಅಂತ ಇದೆ ಏನು ಮಕ್ಕಳೇ ಎಡದಿಂದ ಬಲಕ್ಕೆ ವಿದ್ಯಾಭ್ಯಾಸ ಹೌದವಾ ನಂತರ ಹೊಸದಾಗಿರುವ ನಮ್ಮ ದೇಶ ನವ ಭಾರತ ನಂತರ ಸ್ನೇಹಿತ ಇಲ್ಲಿದ್ದಾನೆ ಮಿತ್ರ ನಂತರ ಗಣಿಯಲ್ಲಿ ಸಿಕ್ಕಿದ ಪುಸ್ತಕ ಗಣಿತ ನಂತರ ಮತ್ತೆ ಮತ್ತೆ ಯತ್ನಿಸು ಪ್ರಯತ್ನ ನಂತರ ಮೇಲಿನಿಂದ ಕೆಳಕ್ಕೆ ಗಮನಿಸಿ ಮಕ್ಕಳೇ ಆಕಾಶದಲ್ಲಿ ಹಕ್ಕಿಯಂತೆ ಹಾರುವ ವಾಹನ ವಿಮಾನ ಮರದ ಹತ್ತಿರ ನಡೆದ ಯುದ್ಧ ಸಮರ ನಂತರ ಉಪಗ್ರಹ ಉಡಾಯಿಸುವ ಸಾಧನ ರಾಕೆಟ್ ಭಾರತ ಸರ್ಕಾರ ಕೊಡುವ ಅತ್ಯುನ್ನತ ಪ್ರಶಸ್ತಿ ಭಾರತ ರತ್ನ ಕರ್ನಾಟಕ ರಾಜ್ಯದ ನೆರೆನಾಡು ತಮಿಳುನಾಡು ನಸುಕಿನಲ್ಲಿ ಕಂಡ ಸ್ವಪ್ನ ಈ ರೀತಿಯಲ್ಲಿ ಪದಬಂಧವನ್ನು ಪೂರ್ಣಗೊಳಿಸಿ ಮಕ್ಕಳೇ ನಂತರ ಬಳಕೆ ಚಟುವಟಿಕೆಯನ್ನು ಗಮನಿಸಿ ಅ ಮುಖ್ಯ ಪ್ರಶ್ನೆ ಊಹಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ ನೀನು ಶಾಲಾ ಮಂಡಲದಲ್ಲಿ ಸ್ವಚ್ಛತಾ ಮಂತ್ರಿಯಾದರೆ ಏನು ಮಾಡುವೆ ಅಂತ ಕೊಟ್ಟಿದ್ದಾರೆ ನಿಮ್ಮ ಸ್ವಂತ ವಾಕ್ಯದಲ್ಲಿಯೂ ಸಹ ಬರೀಬೋದು ಮಕ್ಕಳೇ ನೋಡಿ ನಾನು ಶಾಲಾ ಮಂತ್ರಿಮಂಡಲದಲ್ಲಿ ಸ್ವಚ್ಛತಾ ಮಂತ್ರಿಯಾದರೆ ಶಾಲಾ ಸುತ್ತಮುತ್ತಲಿನ ವಾತಾವರಣವನ್ನು ಸ್ವಚ್ಛವಾಗಿಡುತ್ತೇನೆ ತ್ಯಾಜ್ಯ ವಸ್ತುಗಳನ್ನು ವಿಲೇವಾರಿ ಮಾಡುವ ವ್ಯವಸ್ಥೆಯನ್ನು ಮಾಡುವೆ ಸ್ವಚ್ಛತಾ ನಿಯಮಗಳನ್ನು ಪಾಲಿಸಲು ಹೇಳುವೆ ಶುದ್ಧ ಕುಡಿಯುವ ನೀರಿನ ಸೇವನೆಯ ಬಗ್ಗೆ ತಿಳಿಸುವೆ ನಂತರ ಆ ಮುಖ್ಯ ಪ್ರಶ್ನೆ ಯೋಚಿಸಿ ಉತ್ತರಿಸಿ ಅಂತ ಇದೆ ಗಮನಿಸಿ ಮೊದಲ ಪ್ರಶ್ನೆ ಕೇಸರಿ ಬಿಳಿ ಹಸಿರು ಬಣ್ಣ ನಡುವೆ ಚಕ್ರ ಹಾಗಾದರೆ ನಾನು ಯಾರು ಇದಕ್ಕೆ ಸರಿಯಾದ ಉತ್ತರ ಭಾರತದ ರಾಷ್ಟ್ರ ಧ್ವಜ ನಂತರ ಎರಡನೆಯ ಪ್ರಶ್ನೆ ಮೂರು ಕಡೆ ನೀರು ನೆತ್ತಿ ಮೇಲೆ ಬೆಟ್ಟ ಹಾಗಾದರೆ ನಾನು ಯಾರು ಇದಕ್ಕೆ ಸರಿಯಾದ ಉತ್ತರ ಭಾರತ ಪ್ರಶ್ನೆ ಮೂರು ಬಲಗೈಯಲ್ಲಿ ಗೀತೆ ಎಡಗೈಯಲ್ಲಿ ರಾಟೆ ಹಿಡಿದಿದ್ದೆ ಹಾಗಾದರೆ ನಾನು ಯಾರು ಮಹಾತ್ಮ ಗಾಂಧಿ ನಂತರ ಈ ಮುಖ್ಯ ಪ್ರಶ್ನೆ ಕೆಳಗಿನ ಪದಗಳನ್ನು ಬಳಸಿ ರಾಷ್ಟ್ರ ನಾಯಕ ಗಾಂಧೀಜಿಯವರ ಬಗ್ಗೆ ಕುರಿತು ಬರೆಯಿರಿ ಅಂತ ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ ಕೆಲವು ಪದಗಳನ್ನು ಕೊಟ್ಟಿದ್ದಾರೆ ಅವುಗಳನ್ನು ಬಳಸಿಬಿಟ್ಟು ನೀವು ಸಹ ಗಾಂಧೀಜಿಯವರ ಬಗ್ಗೆ ಕೆಲವು ವಾಕ್ಯಗಳನ್ನು ಬರೆಯಿರಿ ಗಾಂಧೀಜಿಯವರು ನಮ್ಮ ಭಾರತದ ರಾಷ್ಟ್ರಪಿತ ನಮ್ಮ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹಗಲಿರುಳು ಹೋರಾಟ ಮಾಡಿ ಸ್ವಾತಂತ್ರ್ಯ ತಂದುಕೊಟ್ಟರು ಭಾರತವು ಹಳ್ಳಿಗಳ ದೇಶವಾದ್ದರಿಂದ ಹಳ್ಳಿಗಳ ಉದ್ಧಾರ ಮಾಡಿದರೆ ದೇಶವು ಅಭಿವೃದ್ಧಿ ಹೊಂದುತ್ತದೆ ಎಂದು ಹೇಳಿದರು ಬಡತನವನ್ನು ಹೋಗಲಾಡಿಸಲು ಸ್ವಉದ್ಯೋಗಕ್ಕೆ ಹಳ್ಳಿಗಳ ಸ್ವಚ್ಛತೆಗೆ ಸರಳ ಜೀವನಕ್ಕೆ ಮಾರ್ಗದರ್ಶನ ನೀಡಿದರು ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಪ್ರೋತ್ಸಾಹಿಸಿ